ನಮಸ್ಕಾರ ರೈತ ಬಂಧುಗಳೇ, ನಿಮ್ಮ ಉತ್ತಮ ಭವಿಷ್ಯಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಮತ್ತೊಂದು ಸುವರ್ಣಾವಕಾಶ. ಅದೇನಪ್ಪ ಅಂದರೆ, ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಮಿನಿ ಟ್ರ್ಯಾಕ್ಟರ್, ರೋಟೋವೇಟರ್ ಖರೀದಿಗೆ ಶೇ 90ರಷ್ಟು ಸಹಾಯಧನ ನೀಡ್ತಾ ಇದೆ. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಕಾರ್ಮಿಕರ ಕೊರತೆ ಮತ್ತು ಯಂತ್ರೀಕರಣದ ಅಗತ್ಯ ಹೆಚ್ಚಾಗಿರುವ ಈ ಕಾಲದಲ್ಲಿ ರೈತರಿಗೆ ಆಧುನಿಕ ಯಂತ್ರೋಪಕರಣಗಳನ್ನು ಕಡಿಮೆ ವೆಚ್ಚದಲ್ಲಿ ಲಭ್ಯವಾಗಿಸುವ ಯೋಜನೆ ಇದಾಗಿದೆ. ಅದರಲ್ಲಿ ಸಬ್ಸಿಡಿ ವಿವರ ಹೀಗಿದೆ. SC ST ರೈತರಿಗೆ ಶೇ 90ರಷ್ಟು ರಿಯಾಯಿತಿ, ಸಾಮಾನ್ಯ ರೈತರಿಗೆ ಶೇ 50ರಷ್ಟು ರಿಯಾಯಿತಿನ ಇಲ್ಲಿ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಈ ಸಬ್ಸಿಡಿಯಲ್ಲಿ ಬರುವಂತಹ ಲಭ್ಯವಿರುವ ಯಂತ್ರೋಪಕರಣಗಳು ಯಾವ್ಯಾವುದಪ್ಪ ಅಂತಂದರೆ, mini tractor, rotavator, power sprayer, ಸೂಕ್ಷ್ಮ ನೀರಾವರಿಗಳು, ಪವರ್ ಟಿಲ್ಲರ್, ಕಳೆ ಕೊಚ್ಚೆ ತೆಗೆಯುವ ಯಂತ್ರ, ಡೀಸೆಲ್ ಪಂಪ್, ಸೋಲಾರ್ ಪಂಪ್, ಇವು ಈ ಇಷ್ಟು ಯಂತ್ರೋಪಕರಣಗಳ ಮೇಲೆ ನಿಮಗೆ ಶೇ 90ರಷ್ಟು ಮತ್ತು ಸಾಮಾನ್ಯ ವರ್ಗದವರಿಗೆ 50ರಷ್ಟು ಸಬ್ಸಿಡಿಯನ್ನು ನೀಡ್ತಾ ಇದೆ. ಇಲ್ಲಿ ಹೆಚ್ಚುವರಿ ಸೌಲಭ್ಯಗಳು ಅಂದರೆ ಇಷ್ಟೆಲ್ಲ ಅಲ್ಲ, ಈ ಯೋಜನೆಯಡಿಯಲ್ಲಿ ಇನ್ನೂ ಹಲವಾರು ಸೌಲಭ್ಯಗಳಿವೆ. ಅದ್ಯಾವುದಪ್ಪ ಅಂದರೆ, ಕೃಷಿ ಹೊಂಡ ನಿರ್ಮಾಣಕ್ಕೆ ಶೇ 80ರಿಂದ 90ರಷ್ಟು ಸಬ್ಸಿಡಿ, ಸೋಲಾರ್ ಅಥವಾ ಡೀಸೆಲ್ ಪಂಪ್ಗಳಿಗೆ ಸಹಾಯಧನ, ತಂತಿ ಬೇಲಿ ನಿರ್ಮಾಣಕ್ಕೂ ರಿಯಾಯಿತಿಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಇಲ್ಲಿ ಕೃಷಿ ಹೊಂಡಕ್ಕೆ ಸಬ್ಸಿಡಿ ನೀಡುವುದರ ಜೊತೆಗೆ ಪಂಪ್ಗಳಿಗೆ ಸಹಾಯಧನ, ನೇರ ಹಣಕಾಸಿನ ಮೌಲ್ಯವರ್ಧನೆ ಇಲ್ಲಿ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ತಂತಿ ಬೇಲಿ ನಿರ್ಮಾಣ ಮಾಡುವುದು ಏನಪ್ಪಾ ಅಂದರೆ, ಹೆಚ್ಚು ಬಲ ಮತ್ತು ಸುರಕ್ಷೆಯಲ್ಲಿ ಇಲ್ಲಿ ಭೂಮಿಗೆ ಒದಗಿಸುತ್ತದೆ. ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ಶೇ 90ರಷ್ಟು ರಿಯಾಯಿತಿಯನ್ನು ಅಥವಾ ಸಹಾಯಧನನ ಪಡೆಯೋಕ್ಕೆ, ಸಬ್ಸಿಡಿ ಪಡೆಯೋಕ್ಕೆ ಏನೇನು ಅರ್ಹತೆಗಳಂತಂದರೆ, ಕನಿಷ್ಠ 1 ಎಕರೆ ಜಮೀನು ಹೊಂದಿರಬೇಕು. ಅದರ ಜೊತೆಗೆ ಈ ಹಿಂದೆ ಯೋಜನೆಗಳನ್ನು ಲಾಭಗಳನ್ನು ಏನು ಪಡ್ಕೊಂಡಿರ್ತಾರಲ್ಲ, ಅವರು ಇದಕ್ಕೆ ಅರ್ಹರಾಗಿರುವುದಿಲ್ಲ. ಅದೇ ರೀತಿ ಅಗತ್ಯ ದಾಖಲೆಗಳು ಯಾವ್ದ್ಯಾವ್ದಪ್ಪ ಅಂತಂದರೆ, ಅರ್ಜಿ ಸಲ್ಲಿಸಲು ಈ ಕೆಳಗಿನ ದಾಖಲೆಗಳು ಬೇಕಾಗ್ತವೆ. ಅದ್ಯಾವುದಪ್ಪ ಅಂದರೆ, ಆಧಾರ್ ಕಾರ್ಡ್ ನಕಲು, ರೈತರ ಪರಿಚಯ ಪತ್ರ ಅಂದರೆ RTC, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, 2 ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು ಮತ್ತು 100 ರೂಪಾಯಿಯ ಬಾಂಡ್ ಪೇಪರು. ಇವು ಇಲ್ಲಿ ಅಗತ್ಯವಾಗಿ ಬೇಕಾಗಿರುವಂಥ ದಾಖಲೆಗಳು. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿರುವಂತಹ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ನೋಡೋಕ್ಕೆ ಸಿಗುತ್ತೆ.
ಇಷ್ಟೆಲ್ಲ ಆಯಿತು. ಈಗ ಅರ್ಜಿ ಸಲ್ಲಿಸುವುದು ಎಲ್ಲಿ ಮತ್ತು ಹೇಗೆ ಅಂತಂದರೆ, ಅರ್ಜಿಯನ್ನು ಈ ಕೆಳಗಿನ ಸ್ಥಳಗಳಲ್ಲಿ ನೀವು ಸಲ್ಲಿಸಬಹುದು. ಅದ್ಯಾವುದಪ್ಪ ಅಂದರೆ, ಸ್ಥಳೀಯ ರೈತ ಸಂಪರ್ಕ ಕೇಂದ್ರ ಮತ್ತು ಕೃಷಿ ನಿರ್ದೇಶಕರ ಕಚೇರಿ. ಈ ಸ್ಥಳಗಳಲ್ಲಿ ನೀವು ಅರ್ಜಿಯನ್ನು ಸೂಕ್ತ ದಾಖಲೆಗಳೊಂದಿಗೆ ಸಲ್ಲಿಸಬಹುದು. ಈ ಯೋಜನೆಯಿಂದ ರೈತರು ಸುಲಭವಾಗಿ ಯಂತ್ರಗಳನ್ನು ಖರೀದಿ ಮಾಡಿ ಉತ್ಪಾದನೆಯನ್ನು ಹೆಚ್ಚಿಸಬಹುದು. ಈ ಮಾಹಿತಿ ಉಪಯುಕ್ತವೆಂದು ನಿಮಗೆ ಭಾವಿಸಿದರೆ ಹೆಚ್ಚಿನ ರೈತರಿಗೆ ಈ ಮಾಹಿತಿ ತಲುಪಲು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರತಿದಿನದ ರೈತ ನ್ಯೂಸ್ಗಾಗಿ Mahiti in Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.